ನೋಡಿ, ಆನಂದ ಬೇರೆ, ಆತ್ಮಾನಂದ ಬೇರೆ. ನಾವು ಮಾಡೋ ಒಳ್ಳೆ ಕೆಲಸವನ್ನ ಯಾರಾದ್ರೂ ಪ್ರಶಂಸೆ ವ್ಯಕ್ತಪಡಿಸಿದ್ರೆ ಅದು ದ್ವಿಗುಣ ಆಗ್ತದೆ. ನೀನು ಒಳ್ಳೇದು ಮಾಡದೆ ಕಣಪ್ಪ ಅಂತ. ಯಾರೋ ಒಂದು ಹಳ್ಳಿನಲ್ಲಿ ಒಬ್ಬ ದೊಡ್ಡ ಜಿಪಣ ಇದ್ದ. ಎಂಥ ಜಿಪಣ ಅಂದ್ರೆ ಕಡು ಕಷ್ಟ ಅಂತ ಕೈ ಚಾಚಿದ್ರು ಒಂದ್ ರೂಪಾಯಿ ಕೊಟ್ಟೋನಲ್ಲ, ಯಾರಿಗೂ ಅಂತೂ ತನ್ನ ಆಗ್ತೋನಲ್ಲ, ಯಾವುದೇ ದೇವರ ಸೇವೆ ದಾನ ಧರ್ಮ ಅದ್ರ ಹೆಸರೇ ಎತ್ತಂಗಿಲ್ಲ ಅವನ ಹತ್ರ. ಅಂತ ಕಡು ಲೋಭಿ ಅವನು. ಇಂಥ ಲೋಭಿ. ಊರಲ್ಲಿ ದೇವಸ್ಥಾನ ಕಟ್ತಾವ್ರೆ, ಎಲ್ಲ ತೀರ್ಮಾನ ಮಾಡಿದ್ರು, ನಮ್ಮ ಗ್ರಾಮ ಚಿಕ್ಕದು, ಬಡವರಾಗ್ಲಿ ಶ್ರೀಮಂತರಾಗ್ಲಿ ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡ್ಬಿಡುವ, ಅದು ಮೀರ್ದವ್ರು ಶ್ರೀಮಂತರು ಯಾರು ಬೇಕಾದ್ರೂ ಕೊಡ್ಲಿ, ಆಯ್ತು, ಪ್ರತಿಯೊಬ್ರು ಹಣನೂ ಸೇರ್ಬೇಕು ನಮ್ಮೂರು ದೇವಸ್ಥಾನಕ್ಕೆ ಅಂತ ತೀರ್ಮಾನ ಮಾಡಿದ್ರು. ಆಯ್ತು, ಕೊಡ್ತಾರೆ ಬಿಡಪ್ಪ, ಹಬ್ಬ ಅಂದ್ರೆ ಎಲ್ಲರೂ ಕೊಡ್ತಾರೆ, ಎಂತ ಬಡವರು ಕೊಡ್ತಾರೆ, ಜಾತಿ ಮತ ಮೀರಿ ಎಲ್ಲ ಕೊಡಕ್ ಸಿದ್ಧವಾಗವ್ರೆ, ಅವನೊಬ್ಬ ಕೊಡಲ್ಲ ಕಣೆ ಅಂದ್ರು. ಅದಕ್ಕೆ ಎಲ್ಲರೂ ಅಂದ್ರು, ಅವನು ಹತ್ತು ಸಾವಿರ ಕೊಡ್ತಾರೆ ಪರವಾಗಿಲ್ಲ, ಎಷ್ಟು ಕೊಡ್ತಾನೆ ತೀಸ್ಕೊಬಂಬಿಡಿ ಅಂದ್ರು. ಐದು ಜನ ಮನೆ ತಕ ಹೋದ್ರು. ನಮಸ್ಕಾರ ಯಜಮಾನ್ರೆ ಅಂದ್ರು. ಓ ಬಾಬ್ ಬನ್ರಪ್ಪ, ಏನ್ ಸಮಾಚಾರ ಅಂದ್ರು. ಅದೇ ದೇವಸ್ಥಾನ ಎಲ್ಲ ಪಾಳ್ ಬಿದ್ದುಬಿಟ್ಟದೆ, ಅದು ಕಟ್ಟುವ ಅಂತ ಮಾಡೇವಿ ಅಂದ್ರು. ಹೌದಾ, ಹಾ ಹಾ, ಸುಮಾರಾಗಿತ್ತಲ್ಲ ಅದೇ ಕೇಳ್ತಾ ಇದ್ದೀರಿ ಅಂದ. ಎಲ್ಲಿ ಸುಮಾರಾಗಿದ್ದದಪ್ಪ, ಮುರಿದೋಯ್ತಾ ಬಿದ್ದದೆ ಅಂದ್ರು. ಹೌದಾ, ಕಟ್ಟಿ ಕಟ್ಟಿ, ಒಳ್ಳೇದು ಕಟ್ಟಿ, ಯಾಕೆ ಅಂದ್ರೆ ದೇವ್ರಿದ್ರೆ ನಾವು ಕಟ್ರಪ್ಪ ಎಲ್ಲ ಸರ್ಕ ಕಟ್ಟಿ ಅಂದ್ರು. ಅಲ್ಲ ನಾವು ಕಟ್ತೀವಿ ಸ್ವಾಮಿ, ಎಲ್ಲರೂ ಹತ್ತು ಸಾವಿರ ರೂಪಾಯಿ ಕೊಡ್ತಾವ್ರೆ, ನೀವು ನಮ್ಮೂರೆಲ್ಲ ಹತ್ತು ಸಾವಿರ ಕೊಡ್ತಾವ್ರ, ಒಳ್ಳೆ ದುಡ್ಡು ಮಾಡ್ಕೋರು ಬಿಡಿ ಎಲ್ರೂ, ಇಸ್ಕೊಳ್ಳಿ ಇಸ್ಕೊಳ್ಳಿ, ಹತ್ತಿಲ್ದ್ರ ಹದಿನೈದು ಇಸ್ಕೊಳ್ಳಿ ಅಂದ. ನೀವೊಂದು ಹತ್ತು ಸಾವಿರ ಕೊಡಿ ಅಂದ. ನಿಂತಿದ್ದು ಒಂದು ಚೇರ್ ಮೇಲೆ ದಬಾರ್ ಬಿದ್ದೋಗ್ಬಿಟ್ಟ. ಏನ್ ಮಾತಾಡ್ತಿದ್ದೀರಿ ನೀವು? ಹತ್ತು ಸಾವಿರ ಕೊಡು ಅಂತ ಸುಲಭ ಕೇಳ್ತಿರಲ್ಲ, ಹತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೇಕಾರೆ ಬಿಡದಿಲ್ಲಿ ಎಷ್ಟು ಅಂಗಡಿ ಸುತ್ತಬೇಕು ಗೊತ್ತೇನ್ರಿ ನಾನು? ಓ ಕೆಲಸ ನೋಡ್ರಿ ಅಂದ. ಆಯ್ತು ಬ್ಯಾಡಿ ಸ್ವಾಮಿ, ಒಂದು ಐದು ಸಾವಿರ ರೂಪಾಯಿ ಕೊಡಿ ಅಂದ. ಐದು ಸಾವಿರವಾ? ಹೋಗಯ್ಯೋ, ಐದು ಸಾವಿರ ಇದ್ರೆ ನಮ್ಮ ಮನೆ ಮೂರು ತಿಂಗಳು ನಡೀತದೆ ಮುಂದಕ್ಕೆ ಅಂದ ಅವನು. ಆಯ್ತು ಒಂದು ಸಾವಿರ ಕೊಡಿ ಸ್ವಾಮಿ ಅಂದ. ಒಂದು ಸಾವಿರ ಅಲ್ಲ, ಒಂದು ರೂಪಾಯಿ ಕೊಡೋದಿಲ್ಲ, ನಿಮ್ ದೇವ್ರು ಬಂದು ನನ್ನ ಕನ್ಸಲ್ಲಿ ಕೇಳಿ ಕೊಡ್ತೀನಿ ಹೋಗಿ ಅಂದ ಅವನು. ಸ್ವಾಮಿ ಹಂಗಲ್ಲ, ಈಗ ದೇವಸ್ಥಾನ ಕಟ್ಬೇಕು, ಕಟ್ಟಿ ದೇವಸ್ಥಾನ ಕಟ್ರಿ, ಉದ್ಘಾಟನೆ ದಿವಸ ಹೇಳ್ರಿ, ನಾವು ಅಡುಗೆ ಮಾಡೋದಿಲ್ಲ, ಬೆಳಗಿನ ಸಣ್ಣ ಗಂಟೆ ಅಲ್ಲೇ ಇರ್ತೀವಿ, ಎಲ್ಲ ಕೊಡಿ ವ್ಯವಸ್ಥೆ ಮಾಡಿ ಅಂದ. ಹಾಳಾಗಿ ಹೋಗಪ್ಪ ತೆಗಿ ನಡಿಯತ್ತ ಹೋ ಮಾತಿಗೆ ಕೊಡದಾರ ಅಂದ್ರ ಅಂದ್ರು. ಇಡೀ ಗ್ರಾಮದಲ್ಲಿ ಒಂದು ಇನ್ನೂರು ಕುಟುಂಬ, ನೂರ ತೊಂಬತ್ತೊಂಬತ್ತು ಕುಟುಂಬ ಹತ್ತು ಸಾವಿರ ಕೊಡ್ತಾ ಇದ್ದು, ಇವನೊಬ್ಬ ಕೊಡಕ್ ರೆಡಿ ಇಲ್ಲ. ಈ ದೇವಸ್ಥಾನದ ಉದ್ಘಾಟನೆಗೆ ಮೂರು ತಿಂಗಳು ಮೊದಲೇ ಗುರುಗಳು ಬುಕ್ ಮಾಡ್ಬೇಕು. ಸ್ವಾಮೀಜಿಯವ್ರನ್ನ ಹೋದ್ರು, ಗುರುಗಳೇ ಬನ್ನಿ, ಗ್ರಾಮದ ಬಗ್ಗೆ ಗೊತ್ತಿತ್ತು ಗುರುಗಳಿಗೆ. ಅವರಂದ್ರು ಎಲ್ರೂ ಕೊಡ್ತಾವ್ರ ಹಣ, ಎಲ್ರೂ ಕೊಡ್ತಾವ್ರ ಸ್ವಾಮಿ, ಎಂತ ಕಡು ಬಡವರು, ಕೂಲಿ ಕೆಲಸ ಮಾಡೋರು ಪಾಪ, ಅವ್ರಿವ್ರ ಮನೆ ಮುಸ್ರೆ ತಿಕ್ಕು ಹೆಣ್ಮಕ್ಳು ಹತ್ತು ಸಾವಿರ ಕೊಟ್ರು. ಅಲ್ಲಿಗೆ ಎರಡು ಎರಡು ಇನ್ನೂರು ಕುಟುಂಬ ನಿಮ್ಮೂರಲ್ಲಿ ತಾನೆ? ಹೌದು, ಇನ್ನೂರು ಕುಟುಂಬವೇ, ಅದರಲ್ಲಿ ಒಬ್ಬನ್ ಬಿಟ್ಬಿಡಿ, ನೂರ ತೊಂಬತ್ತೊಂಬತ್ತು ಅಷ್ಟೇ ಅಂದ. ಯಾರು? ಅದೇ ಅವನು. ಯೋ, ನಿಮ್ಮೂರಿಗೆ ದೊಡ್ಡ ಕೋಟ್ಯಾಧಿಪತಿ ಕಣೆ ಅವನು. ಅವನು ನಿಮ್ಮವನು ಅಷ್ಟೇ ಕೋಟ್ಯಾಧಿಪತಿ, ದುಡ್ಡು ಗೇಡು ಕೊಡೋದಿಲ್ಲ ಅವನು. ಅವನ್ ತಾವು ಇಸ್ಕೋಬೇಕಲ್ಲ, ನಾವು ಕೇಳ ಸಾಕಾಗದೆ ಸ್ವಾಮಿ, ನಾನು ಇಸ್ಕಂತೀನಿ ನಡ್ರಿ ಅಂದ್ರು. ಹೋಗಿ ನಿಮ್ ಗ್ರಾಚಾರ ಅಂದ ಒಬ್ಬ. ಬೆಳಗ್ಗೆ ಎದ್ದು ಕಾರ್ ತಗೊಂಡ್ ಸೀದಾ ಅವ್ರ ಮನೆ ತಕ ಹೋದ್ರು. ಬಾಪ ಇಲ್ಲಿ, ಓ ಗುರುಗಳು ಬಂದ್ರು, ಗುರುಗಳು ಬಂದ್ರು, ಬರೇ ಇಲ್ಲಿ. ಗುರುಗಳು ಬಂದ್ರು. ಒಳಗ್ ಬೇರೆ ಕರೆಯುವಂಗಿಲ್ಲ ಗುರುಗಳ, ಸ್ವಾಮಿ ಸೂತ್ಕ ಸ್ವಾಮಿ, ಅದಕ್ಕೆ ಇಲ್ಲೇ ಕೂತ್ಕೊಳ್ಳಿ ಅಂದ ಅವನು. ಅವ್ರು ಅಂದ್ಕೊಂಡ್ರು, ಕಳ್ಳನ ಮಗ ಒಳಕ್ ಹೋದ್ರು ಲೋಟ ಹಾಲು ಕೊಡ್ಬೇಕಾಯ್ತದೆ ಅಂತ, ಇಲ್ದರು ಸೂತ್ಕ ಕಟ್ಬಿಟ್ನಲ್ಲಪ್ಪ ನನಗೂ, ಕೂತ್ಕೊಳ್ಳಿ. ಆ ಅಂಗಡಿ ಕಳ್ಸಿ ಬಾಳೆಹಣ್ಣು ತರಿಸುವೆ, ಬಾಕ್ಲು ಹಚ್ಬಿಟ್ಟವ್ರು ಸ್ವಾಮಿ, ನೀವು ಸ್ವಲ್ಪ ಬೇಗ ಬರ್ಬೇಕಾಗಿತ್ತು ಅಂದ. ಸರಿ ಕಣಪ್ಪ ಆಯ್ತು ಅಂದ್ರು. ನೀರ್ ಕುಡೀರಿ ಅಂದ ಅವನು. ಕುಡಿಸ್ತಾ ಇದೆಯಲ್ಲ ತಗಪ್ಪ ಅಂದ್ರು ಅವರು. ಹಾ ಕೂತ್ಕೊಳ್ಳಿ. ಏನ್ ಮಾಡು ಸ್ವಾಮಿ, ನಮ್ದು ಬಡವ್ರ ಮನೆ, ನೀವು ಊಟ ಬೇರೆ ಮಾಡಂಗಿಲ್ಲ, ಸೂತ್ಕ ಇಲ್ದೆ ಹೋಗಿದ್ರೆ ನಿಮ್ಗೆ ಎಂತ ಸನ್ಮಾನ ಮಾಡ್ವೆ ನಾನು, ಏನ್ ಬಂದದ್ದು ಅಂದ್ರು. ಅದೇ ಏನೋ ಊರಲ್ಲಿ ದೇವಸ್ಥಾನ ಕಟ್ತಾ ಇದಾರಂತೆಲ್ಲ, ನೋಡಿ ಸ್ವಾಮಿ, ಹಳೆ ದೇವಸ್ಥಾನವ ಹಳೇದ್ರಂಗೆ ಉಳಿಸ್ಬೇಕು ಸ್ವಾಮಿ, ಇವ್ರು ಹೊಸ್ದಾಗ್ ಕಟ್ಬಿಟ್ಟು ದೇವ್ರು ಹೊಂಟೋಗ್ಬಿಟ್ರೆ ಹೆಂಗ್ ಗತಿ ಅಂದ ಅವನು. ಆಯ್ತು ಬಿಡಪ್ಪ, ಏನೋ ನೀನೇ ದೊಡ್ಡ ಬುದ್ಧಿವಂತ, ಪರವಾಗಿಲ್ಲ, ಕಟ್ತಾ ಇದ್ದಾರಂತೆ, ನಿನ್ನೂ ಹಣ ಕೇಳಿದ್ರಂತೆ, ಕೇಳ್ತಾರೆ, ಅವ್ರಿಗೇನ್ ಮಾಡೋ ಕೆಲ್ಸ ಇಲ್ಲ, ಹತ್ತು ಸಾವಿರ ಕೇಳ್ತಾನ ಅವನು, ಯಾವನ ಬಂದ್ಬಿಟ್ಟು ಅವಿವೇಕಿ, ಹತ್ತು ಸಾವಿರ ಸಂಪಾದನೆ ಮಾಡ್ಬೇಕಾದ್ರೆ ಕಣ್ಣಲ್ಲಿ ರಕ್ತ ಬಿದ್ದೋಯ್ತದ ನನಗೆ ಅಂದ ಅವನು. ಆಯ್ತು ಬಿಡಪ್ಪ, ಈಗ ನೀನೇನ್ ತೀರ್ಮಾನ ಮಾಡಿದೆ? ನಾನು ಒಂದ್ ರೂಪಾಯಿ ಕೊಡೋದಿಲ್ಲ ಅಂದ. ಅಲ್ಲ ಕಣಯ್ಯ, ನೀನು ಹತ್ತು ಸಾವಿರ ರೂಪಾಯಿ ಕೊಟ್ರೆ ಎಷ್ಟು ಜನ ನೀನು ಹೊಗಳ್ತಾರೆ ಗೊತ್ತೇನಯ್ಯ? ಅಯ್ಯೋ ಹೊಗಳಕ ಮನೆ ಹಾಳಾಗೋಗ ಹೋಗಿ ಸ್ವಾಮಿ, ನನ್ನ ಹೊಗಳರ್ ಊರವರು ಎಲ್ರು ಬೈತಾರೆ ನನ್ನ ಈ ಊರವರು, ಎಂದ್ಲ ಕೈಲಿ ಕಾಗೆ ಓಡಿಸ್ತಾನೆ ಜಿಪುಣ್ ನನ್ನ ಮಗ, ಎಂತ ಸಾವು ಬಂದದ್ದು ಅಂತ ಬೈತಾರೆ ಈ ಊರವರು, ನಾನು ಕೊಡುದಿಲ್ಲ ಅಂದ. ಅದಕ್ಕೆ ಗುರುಗಳಂದ್ರು, ಒಂದ್ ಕೆಲಸ ಮಾಡಪ್ಪ, ನೀನು ದುಡ್ಡು ಕೊಡದೇ ಇದ್ರು ನಿನ್ನ ಹೆಸರಲ್ಲಿ ಬೋರ್ಡಲ್ಲಿ ಬರೋಂಗ್ ಮಾಡ್ತೀನಿ ನಾನು. ಹಂಗಾರ ಮಾಡಿ ಸ್ವಾಮಿ, ಹಂಗಾರ ಮಾಡಿ, ದುಡ್ಡು ಕೊಡಲ್ಲ, ಬೇಕಾದ್ರೆ ಬೋರ್ಡಲ್ಲಿ ಹೆಸರು ಹಾಕ್ಸಿ, ಯಾಕೆಂದ್ರೆ ನಮ್ಮ ಅಪ್ಪ ಭಾಳ ಬದುಕ್ತವನು, ನಮ್ದೇ ಮ್ಯಾಲಿರ್ಲಿ ಹೆಸರು ಅಂದ. ನೀನೊಂದು ಕೆಲಸ ಮಾಡ್ಬೇಕು. ಏನು? ನನಗೊಂದು ಚೆಕ್ ಬರ್ಕೊಡ್ಬೇಕು ನೀನು. ಏನ್ ಚೆಕ್ಕು? ಅಲ್ಲ, ಒಂದು ಚೆಕ್ ಬರ್ಕೊಡೆಯ, ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಅಂತ ಬರ್ಕೊಡು. ನೋಡು, ನಾನು ಗುರುಗಳು, ಕಾವಿ ಬಟ್ಟೆ ತೊಟ್ಟವನು, ಮೋಸ ಮಾಡಲ್ಲ ನಿನಗೆ. ನೀನು ಬರ್ಕೊಡು ಅಷ್ಟೇ, ಅಕೌಂಟಲ್ಲಿ ದುಡ್ಡಿಲ್ದರೂ ಪರವಾಗಿಲ್ಲ, ಸುಮ್ಮ ಬರ್ಕೊಡು. ಇವತ್ತು ಬೆಳಗ್ಗೆ ಬರ್ಕೊಡು, ಸಂಜೆ ಆರು ಗಂಟೆಗೆ ಇಸ್ಕೊಂಬಿಡು, ನಿನ್ನ ಹೆಸರು ಬೋರ್ಡಲ್ಲಿ ಬರೋ ಮಾಡ್ತೀನಿ ಅಂತ. ಬಿಟ್ಟು ಬರೋದಾದ್ರೆ ಬರ್ಕೊಡ್ತೀನಿ ಸ್ವಾಮಿ. ಆಮೇಲೆ ಇನ್ನೊಂದು ಏನೋ ಗೌರವ ಕೊಟ್ಟಿವ್ ನಿಮಗೆ, ಬರ್ಕೊಡ್ತೀನಿ. ಏನಾರು ಆರು ಗಂಟೆದು ಚೆಕ್ ವಾಪಸ್ ಕೊಡದೆ ಹೋದ್ರೆ ಇಪ್ಪತ್ತು ಸಾವಿರ ಬಡ್ಡಿ ಚಾರ್ಜ್ ಕಟ್ಬೇಕಾಯ್ತದೆ ಅಂದ. ಕೊಡೆಯ ನೋಡ್ತೀನಿ ಅಂದ್ರು. ಚೆಕ್ ಬರ್ಸ್ಕೊಂಬಿಟ್ರಂತೆ ಹತ್ತು ಸಾವಿರಕ್ಕೆ ಗುರುಗಳು.
ಅಲ್ಲಿಂದ ಹೊರಟ್ರು. ಹೊರಟು ಆ ಬೀದಿಲಿ ಸಾರ್ತಾ ಬತ್ತವ್ರೆ, ಏನ್ರಯ್ಯ ಜನ ನೀವು ಅಂತ ಧರ್ಮಾತ್ಮನ ನೀವು ಏನಂದ್ರೆ ನೀವು ಅಂತ ಧರ್ಮಾತ್ಮನ ಏನಂದ್ರಿ, ಜಿಪುಣ ಕೊಡುವುದಿಲ್ಲ ಅಂದ್ರಿ. ನೋಡಿ, ಹೋದ ತಕ್ಷಣ ಹತ್ತು ಸಾವಿರ ರೂಪಾಯಿ ಚೆಕ್ ಕೊಟ್ಟವನೆ. ಇದು ಅಡ್ವಾನ್ಸ್, ಇದು ಅಡ್ವಾನ್ಸು. ಇನ್ನೇನಂತ ಹೇಳೋಂಗೆ ಗೊತ್ತವನು, ದೇವಸ್ಥಾನ ಕಟ್ಟಡ ಪೂರ್ತಿ ಆಗೋತ್ತಿಗೆ ನಾನು ಹತ್ತು ಲಕ್ಷ ಲೆಕ್ಕ ಹತ್ತು ಸಾವಿರ ಬಿಟ್ಟು ಬಾಕಿ ಚೆಕ್ ಕೊಡ್ತೀನಿ ಅಂತ ಹೇಳೋವನೆ ಅಂತ ಹೇಳ್ಕೊ ಬಂದ್ಬಿಟ್ರು. ಇಡೀ ಊರ್ ಜನಕ್ಕೆ ಆಕಾಶ ಕಾಳು ತಲೆ ಮೇಲೆ ಬಿದ್ದಂಗೆ ಆಗೋಯ್ತು. ಅದ್ಯಾವ ಮಂಕು ಬೂದಿ ಎರ್ಚ್ಬಿಟ್ರು ಈ ಗುರುಗಳು ಅವನಿಗೆ. ಎಲ್ಲ ಹೊಗಳದ್ದೇ ಹೊಗಳದ್ದು, ಪರವಾಗಿಲ್ಲ, ಏ ನಾವು ತಪ್ಪು ತಿಳ್ಕೊಂಡಿದ್ದ ಬಡ, ಕೇಳುವ ಥರದಲ್ಲಿ ಕೇಳಬೇಕು, ಇವ್ನು ಯಾವನ ನೆಟ್ಟಗೆ ಕೇಳಿಲ್ಲ ಅಂತ ಎಲ್ರಿಗೂ ಹೇಳ್ಬಿಟ್ಟು ಗುರುಗಳೇನು ಮಾಡಿದ್ರು, ಸಂಜೆ ಐದು ಗಂಟೆ ಗಂಟೆ ಊರು ತುಂಬ ಹೇಳ್ಬಿಟ್ಟು ಐದು ಗಂಟೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎದ್ಬಿಟ್ರು. ಅದಕ್ಕೆ ಇವ್ನು ಆರು ಗಂಟೆಗೆ ಫೋನ್ ಮಾಡ್ತಾನೆ, ಸ್ವಿಚ್ ಆಫು. ಜೀವ ಡವ ಡವ ಅಂತದ ಅಕೌಂಟಲ್ಲಿ ದುಡ್ಡು ಅದೇ ಕಣಪ್ಪ, ಗೋರ್ಗಿರ್ಕೊಬಿಟ್ಟನ ಅವ್ನ ಮನ್ಕನಾಗ, ಮಗನ ಹುಡುಕ್ಲ ಅವ್ನ ಮನ್ಕನಾಗ ಎಲ್ಲ ಬಂದಿದ್ನಲ್ಲ ಅವನು ಕಳ್ಳನ ಮಗ, ಎಂತ ಕೆಲಸ ಮಾಡ್ದ ಬುಟ್ಟನ ಅವನ ಆದ್ದಾಲಿಂತ ಹೊರಟ. ಊರು ಬೀದಿಲ್ ಬತ್ತಾವ್ರೆ. ಆ ಮೊದಲನೇ ಮನೇಲಿ ಒಬ್ಬ ಅಜ್ಜಿ ಅಂದ್ಲು, ಅಪ್ಪ ನಿಂತ್ಕೊಳ್ಳೋ. ಏನಮ್ಮ ಅಂದ. ನಿಂತ್ಕೊಳ್ಳಿ. ಓಡ್ ಬಂದದ್ದೇ ಅವನ ಮುಖಕ್ಕೆ ಕೈ ನೇವರ್ಸಿ ನೆಟ್ಗೆ ತಗಲ್ಲು, ಅಯ್ಯೋ ನನ್ ಕಂದ, ನೀನು ತಪ್ಪು ತಿಳ್ಕೊಬಿಟ್ಟಿದ್ದೆ ಕಲ್ಲ ಮಗ, ನಾನು ಜಿಪಣ ಅಂತಿದ್ದೆ ಕಣಪ್ಪ. ಈಗ ಗುರುಗಳು ಹೇಳಿದ್ರು, ನೀನ್ ಎಂತ ಧರ್ಮಾತ್ಮ, ನಾವೆಲ್ಲ ಹತ್ತು ಸಾವಿರ ಕೊಡ್ತಾವಿ, ನೀ ಹತ್ತು ಲಕ್ಷ ಕೊಡ್ತೀನಿ ಅಂದಂತೆಲ್ಲೋ ಅಪ್ಪ, ನೂರ್ ಕಾಲ ಬದುಕು ಅಂದ್ಲು. ಇವನು ಒಳಗೆ ಉರಿತಾ ಇದೆ, ಒಯ್ತಾದ ಹತ್ತು ಸಾವಿರ ಚೆಕ್ ಹೊತ್ಕೊಂಡು ಎಲ್ಲಿಗೆ ಹೋದ್ನ ಅವನು, ಹೋಗ ಮಮ್ಮ ಅಂದ್ಬಿಟ್ಟು ಹೋದ ಅವನು. ಸ್ವಲ್ಪ ಮುಂದಕ್ಕೆ ಬಂದ, ಅಲ್ಲೊಂದು ಮನೆ, ಅವರು ಓಡ್ ಬಂದ್ರು, ಬುದ್ಧಿ ಬನ್ನಿ ಬನ್ನಿ, ಏ ಹಾಲ್ ಕಾಯಿಸ್ಕೊಬರ ಗುರು, ಹಾಲ್ ಕಾಯಿಸ್ಕೊಬ ಗೌಡ್ರಿಗೆ, ಅಪ್ಪ ನಿನ್ ಗುಣ ಗೊತ್ತಿಲ್ಲ, ನಾನು ಬೈದ್ಬಿಟ್ಟೆ ಕಣಯ್ಯ, ಎಂತ ಧರ್ಮಾತ್ಮ ನೀನು, ಹತ್ತು ಲಕ್ಷ ರೂಪಾಯಿ ಕೊಡ್ತಾ ಇದ್ದೀನಿ ನಮ್ಮೂರು ದೇವಸ್ಥಾನಕ್ಕೆ, ನಿನ್ನ ಮಕ್ಕಳು ಚೆನ್ನಾಗಿರ್ಲಿ, ನಿನ್ನ ಮನೆ ಚೆನ್ನಾಗಿರ್ಲಿ, ನಿನ್ನ ಮೊಮ್ಮಕ್ಕಳು ಚೆನ್ನಾಗಿ. ಪ್ರತಿ ಮನೆಯವರು ಹೊಗಳದ್ದೇ ಹೊಗಳದ್ದ ಅವನ್ನ. ಸಂಜೆ ಗಂಟೆ ಹುಡುಕ್ತಾನೆ, ಗುರುಗಳೆಲ್ಲೂ ಸಿಗ್ತಾ ಇಲ್ಲ. ಊರ್ ಪ್ರತಿ ಮನೆನೂ ಭೇಟಿ ಮಾಡ್ದ, ಅವಯ್ಯ ಬನ್ನ ಅವಯ್ಯ ಬನ್ನ ಅಂತ ಇವನು ಕೇಳಿದ್ರೆ, ಎಂಥ ಪುಣ್ಯಾತ್ಮ ನೀನ್ ಬಾ, ಬಣ್ಣ ಒಳಗೆ ಕೂತ್ಕೋ, ಬನ್ನಿ ಕೂತ್ಕೊಳ್ಳಿ, ಒಂಚೂರು ಊಟ ಮಾಡಿ. ಹೊಗಳಿಕೆ ಕೇಳಿ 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 ಮನಸ್ಸು ತುಂಬ ಬಂದ್ಬಿಡ್ತು ಅವನಿಗೆ. ಊರ್ ಕೊನೆಗೆ ಬಂದ್ರು, ಏಳು ಗಂಟೆಗೆ ಸರಿಯಾಗಿ ಆ ಗುರುಗಳ ಫೋನ್ ಮೊಬೈಲ್ ಸ್ವಿಚ್ ಆನ್ ಮಾಡಿದ್ರು. ಫೋನ್ ಮಾಡ್ದ, ಗುರುಗಳೇ ಎಲ್ಲಿದ್ದೀರಿ? ಬಾಪ ನೀನ್ ಚೆಕ್ಕಿಡ್ಕ ಊರಾಚೆ ನಿಂತು ನಿಸ್ಕೊಂಡು ಹೋಗು ಅಂದ್ರು. ಓಡ್ ಬಂದು ಅಡ್ಡ ಬಿದ್ಬಿಟ್ಟ, ಬುದ್ಧಿ ಇಷ್ಟು ವರ್ಷ ನಾನು ಕೂಡಿಟ್ಟಣ, ಮಾಡಿಸಿಟ್ಟ ಚಿನ್ನ, ವಜ್ರ ವೈಡೂರ್ಯ ಯಾವುದೂ ಕೊಡದೇ ಇರೋ ಸಂತೋಷವ ಸುಮ್ಮನೆ ಅಂತ ಇಸ್ಕೊಂಡು ಚೆಕ್ ಕೊಟ್ಬಿಡ್ತಲ್ಲ ಸ್ವಾಮಿ. ಊರ್ ಜನವೆಲ್ಲ ಬೈತಿದ್ರು, ಕೃಪಣ, ಕೆಟ್ಟವನು, ನೀಚ, ದುಷ್ಟ ಅಂತ ಬೈತಿದ್ರು. ಇವತ್ತು ಅಂಥವ್ರ ಬಾಯಲ್ಲಿ ನಾನು ಹೊಗಳುವಂಗೆ ಮಾಡ್ಬಿಟ್ಟಲ್ಲಪ್ಪ ನೀನು. ಅದಕ್ಕೆ ಅವ್ರು ಹೇಳಿದ್ರು, ಗುರುಗಳು ನಾನಲ್ಲ ಕಣ ಹೊಗಳುವಂಗೆ ಮಾಡಿದ್ದು, ನೀನು ಕೊಟ್ಟಿದ್ಯಲ್ಲ ಇದೊಂದು ಚೆಕ್ಕು, ಇದೊಂದೇ ಕಣಯ್ಯ ಅಂದ್ರು. ಹಾಗಂದ ಗುರುಗಳೇ, ಅದ್ರ ಜೊತೆಗೆ ಒಂಬತ್ತು ಲಕ್ಷ ತೊಂಬತ್ತು ಸಾವಿರ ಬರ್ಕೊಬಿಡಿ, ಹತ್ತು ಲಕ್ಷ ನಿಜವಾಗ್ಲೂ ಕೊಟ್ಬಿಡ್ತೀನಿ ಇವತ್ತು ಅಂದ.
ಯಾಕೆ ಅಂದ್ರೆ ಯಾವಾಗ ಈ ಸಮಾಜ ಸ್ಪಂದಿಸ್ತೋ ಆಗ ಜನಗಳಿಗೆ ಏನೋ ಒಂದು ಮಾಡಬೇಕು ಅನ್ನೋ ಉತ್ತೇಜನ ಕೂಡ ಸಿಗ್ತದೆ. ಆ ಜಿಪುಣನನ್ನು ಕೂಡ ಪರಿವರ್ತನೆ ಮಾಡಿದ್ರು ಗುರುಗಳು. ಅದಕ್ಕೆ ಆತ್ಮಾನಂದ ಅಂತ ಕರೀತೇವೆ. ಒಂದು ತೃಪ್ತಿ, ಒಂದು ಕಾರ್ಯಕ್ರಮ ಮಾಡೋದೊಂದು ತೃಪ್ತಿ ಅಂತ ಆತ್ಮಾನಂದದ ಅನುಭೂತಿ ತಮ್ಮೆಲ್ರಿಗೂ ಕೂಡ ಆಗಲಿ. ಭಗವಂತ ಎಲ್ರಿಗೂ ಕೂಡ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಬೇಡ್ತಾ ಮತ್ತೊಂದು ಗೀತೆಯನ್ನು ಹಾಡ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಸ್ವಾಮಿ ಮಾತಾಡೋ ಕಾಲ ಭೈರವ ಮಾತಾಡೋ, ಒಗೇ ಕಾಲ ಭೈರವ. ಸ್ವಾಮಿ ಮಾತಾಡೋ ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಸ್ವಾಮಿ ಮಾತಾಡೋ ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಸ್ವಾಮಿ ಮಾತಾಡೋ ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಎದ್ದರೆ ನಿಮಗ್ಯಾನ, ಬಿದ್ದರೆ ನಿಮಗ್ಯಾನ, ಎದ್ದರೆ ನಿಮಗ್ಯಾನ, ಬಿದ್ದರೆ ನಿಮಗ್ಯಾನ, ಸಿದ್ಧರ ಜ್ಞಾನ ಶಿವ ಜ್ಞಾನ ದೇವರೇ ಮಾತಾಡೋ.
ಜ್ಞಾನ ಶಿವ ಜ್ಞಾನ ದೇವರೇ ಮಾತಾಡೋ.
ಸ್ವಾಮಿ ಮಾತಾಡೋ ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಸ್ವಾಮಿ ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಗಳಗಲ್ ಮ್ಯಾಲೆ ಗಂಧ ಕೊನ್ಯಾರೋ,
ಕಲ್ಲಿನ ಮೇಲೆ ಗಂಧೈಕನಾರೋ
ಚುಂಚನಗಿರಿಯ ಗವಿಸಿದ್ದ ದೇವರೇ ಮಾತಾಡೋ, ಚುಂಚನಗಿರಿಯ
ಸಿದ್ಧ ದೇವರೇ ಮಾತಾಡೋ.
ಸ್ವಾಮಿ ಮಾತಾಡೋ, ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ, ಸ್ವಾಮಿ ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಚೇಣೂರ ಕಂಬದಲ್ಲಿ ತೋಳ ಬೀಸೋನ್ಯಾರೋ, ಚೇಣೂರ ಕಂಬದಲ್ಲಿ ತೋಳ ಬೀಸೋನ್ಯಾರೋ, ಚುಂಚನಗಿರಿಯ ಶರಣಾರು ದೇವರೇ ಮಾತಾಡೋ,
ಚುಂಚನಗಿರಿಯ ಶರಣರು ದೇವರೇ ಮಾತಾಡೋ.
ಸ್ವಾಮಿ ಮಾತಾಡೋ, ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ, ಸ್ವಾಮಿ ಹೂವಂಬಾಳೆ ಬರುವಾಗ
ದೇವರೇ ಮಾತಾಡೋ.
ಕಾವಿಯ ನೇತಾರ ಕಾವಿಯ ಜೋತಾರ, ಕಾಯೊಡ್ದು ಕೈಯ ಮುಗುದೇವೋ ದೇವರೇ ಮಾತಾಡೋ,
ಕಾಯೊಡ್ದು ಕೈಯ ಮುಗಿದೇವೋ ದೇವರೇ ಮಾತಾಡೋ.
ಸ್ವಾಮಿ ಮಾತಾಡೋ, ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ, ಸ್ವಾಮಿ ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ, ಸ್ವಾಮಿ ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ, ಸ್ವಾಮಿ ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಭೈರವ ಅಂದ್ರೆ ಭಯ ಇಲ್ಲ, ಅನ್ನದಾನಿ ಅಂದ್ರೆ ಅನ್ನಕ್ಕೂ ಕೊರತೆ ಇಲ್ಲ, ಗವಿಸಿದ್ದ ಅಂದ್ರೆ ಗಂಡಾಂತರವಿಲ್ಲ, ಕಾಲ ಭೈರವನ ಕೃಪೆ ಇದ್ರೆ ಕಾಲನ ಭಯವಿಲ್ಲ. ಕಾಲ ಅಂದ್ರೆ ಯಾರು? ಯಮ. ಅಂದ್ರೆ ಸಾವಿನ ಭಯ ಅಂತಲ್ಲ, ರೌರವ ಸಾವಿನ ಭಯ ಇಲ್ಲ ಅಂತ ಅರ್ಥ. ನೋಡಿ, ಜಗತ್ತಲ್ಲಿ ಎಲ್ಲಾ ದೇವ್ರನ್ನು ಪೂಜೆ ಮಾಡ್ತೀವಿ, ಯಮನ್ನೊಬ್ಬನ್ ಬಿಟ್ಬಿಟ್ಟಿವಿ, ಅವ್ರ ಹಬ್ಬ ಬೇಡ ಅಂತ. ಎಲ್ಲಾ ದೇವ್ರಿಗೂ ಹರಕೆ ಕಟ್ಟದ್ದೇ ಕಟ್ಟದ್ದು, ಯಮನು ಕಟ್ಕೋದಿಲ್ಲ. ಯಾಕೆಂದ್ರೆ ಹರಕೆ ಕಟ್ಕೊಂಡ್ರೆ ಒಪ್ಕೋದು ಇಲ್ಲ ಅವನು.
ಯಮನ್ಗೆ ಹರಕೆ ಕಟ್ಟೋರು ಒಪ್ಪನವ ಅವನು, ಅವನೇನೋ ಒಪ್ಕೊಂಗಿದ್ರೆ ಎಲ್ಲ ಅವನಿಗೆ ಕಟ್ಟೋರು. ಹತ್ತು ಸಾವಿರ ಕೊಡ್ತೀನಿ, ಒಂದು ಹತ್ತಿನ ಬಿಟ್ಬಿಡು ಎಕ್ಸ್ಟ್ರಾ ಅಂತ. ಅದಕ್ಕೆ ನೀನು ಹರಕೆನೂ ಬೇಡ ಏನೂ ಬೇಡ, ಮೊದಲು ನಡಿ ಅಂತ ನಾವು. ಅದಕ್ಕೆ ಯಮ ಧರ್ಮ ಅಂತ ಅವನು ಮತ್ತೊಂದು ಹೆಸರು. ಮಾರ್ಕಂಡೇಯ ಶಿವಲಿಂಗವನ್ನಪ್ಪಿಕೊಂಡ್ರೆ ಶಿವನ ಸಮೇತ ಪಾಶ ಆಗ್ತೋನ ಅವನು. ಕರ್ತವ್ಯ, ನನ್ನ ಕೆಲಸನ ಮಾಡ್ತೀನಿ ಕಣಪ್ಪ, ಅಡ್ಡ ಬರಬೇಡ ಅಂದ ಶಿವನಿಗವನು. ನಿನ್ನ ಭಕ್ತ ಆಗಿರ್ಬೋದು, ಶರಣ ಆಗಿರ್ಬೋದು, ಯಾರೇನಾಗಿರ್ಬೋದು, ನನಗೆ ಅವನು ಜೀವ ಅಷ್ಟೇ. ಅವನ ಆಯುಸ್ ಮುಗಿದ ಮೇಲೆ ತಗೊಂಡು ಹೋಗ್ಬೇಕಾದ್ ನನ್ನ ಜವಾಬ್ದಾರಿ, ನನ್ನ ಕಾರ್ಯಕ್ಕೆ ಅಡ್ಡ ಬರಬೇಡ ಅನ್ನೋನು ಅವನು ಯಮ ಧರ್ಮ. ಅದಕ್ಕೆ ಯಾವತ್ತೂ ಕೂಡ ಎಲ್ಲ ದೇವರಿಗಿನ್ನ ಮಿಗಿಲು ಯಮಧರ್ಮ. ದಿನ ಬೆಳಗ್ಗೆ ಎದ್ರೆ ಎಲ್ಲ ದೇವ್ರನ್ನ ನೆನಕತ್ತೀವಲ್ಲ, ಅವನು ನೆನಕ ಬಿಡ್ಬೇಕು. ಯಾವ ದೇವ್ರು ಬಂದದೋ ಇಲ್ವೋ ಗೊತ್ತಿಲ್ಲ, ಅವನಂತೂ ಒಂದಿನ ಗ್ಯಾರಂಟಿ ಬರ್ತಾನೆ. ಬರೋದ್ ಬತ್ತಿಯೇ ಬಿಡದಿ ಮೇನ್ ರೋಡಲ್ಲಿ ಬರಬೇಡ, ಮನೆ ತಗ ಬಂದು ಕರ್ಕೋಗ ತಗದ್ ಯಾಕಂಗೆ ಮಾಡ್ತಿದ್ದಿ, ಎಲ್ರನ್ನೂ ಆಕ್ಸಿಡೆಂಟ್ ಮಾಡಿಸಿ ದುರ್ಮರಣ ಅಂತ ಆಗ್ತಾವಲ್ಲ, ಅದನ್ನೇ ತಾನೇ ಕೇಳೋದು, ಒಳ್ಳೆ ಸಾವು ಬರಲಿ ಅಂತ ಕೇಳ್ತಾ. ಮನುಷ್ಯ ಸಾಯೋ ಮೊದಲು ಆಸೆ ಸತ್ತೋಗ್ಬಿಡ್ಬೇಕಂತೆ ಭವ, ಆದ್ರೆ ಸಾಯುದೇ ಇಲ್ಲ. ಏನ್ ಮಾಡಿ? ಮುಲ್ಲ ಮುದುಕ ಒಂದು ತೊಂಬತ್ತೆಂಟು ವರ್ಷ ಮನಗವನೆ, ಮೊನ್ನೆ ಯಾರೋ ನೋಡಕ್ ಬಂದವ್ರು ಸತ್ತೋಯ್ತಾನೆ ಅಂತ ಎರಡು ಕಿತ್ಲೆಂಟ್ ತನ್ನ ಕೈ ಕೊಟ್ಬಿಟ್ಟು, ತಾತ ಏನ್ ಹಿಂಗೆ ಮನಗ್ಬಿಟ್ಟಲ್ಲ ಅಂದ. ಸುಮ್ಮನಂಗ ಅಂದ ಅವನು. ಇವನೇನಂತಂಗೆ ಗೊತ್ತಾ, ಇನ್ನೆರಡು ವರ್ಷ ಬಿಟ್ಟಿದ್ರೆ ಮೊಮ್ಮಗಳು ಮದುವೆ ನೋಡ್ಬಿಡ್ಬೇಕನ್ನೋ ಅಂತ. ಸಾಕಲ್ವಾ ತೊಂಬತ್ತೆಂಟು ಆಗದೆ, ಇನ್ನೂ ಏನೇನು ನೋಡ್ಬೇಕು? ಅವಳು ಬಿಟ್ರೆ ಆಮೇಲೆ ಮೊಮ್ಮಗಳು ಮಗ ನೋಡ್ಬೇಕು ಅಂತಾನೆ ಇವನು. ಒಲಿ ಬಿಟ್ಬಿಟ್ಟು ಹೋಮ ಅಂದ್ರೆ ಆಸೆಗೆ ಮಿತಿ ಇಲ್ಲ. ನಮಗೆ ಆಯಸ್ಸು ಬೇಕು, ಆದ್ರೆ ಆಸೆ ಹೊತ್ತು ಬಂದಿದ್ದೀವಿ, ಆಯಸ್ಸಿಲ್ಲ. ಇವತ್ತು ಪುಟ್ಟಮ್ಮನವರು ಭೌತಿಕ ಕಾಯವನ್ನು ಎಳೆದು ಭಗವಂತನೆಡೆಗೆ ಸಾಕ್ತಾ ಇದ್ದಾರೆ. ಆ ತಾಯಿ ಅಮ್ಮನಿಗೆ ನಮ್ಮೆಲ್ಲರ ಮನದಶ್ಶು ತರ್ಪಣವನ್ನು ಸಲ್ಲಿಸುವಂಥ ಸಂದರ್ಭ. ಏನ್ ನಮ್ಮ ಬಾನಂದೂರು, ಬಿಡದಿಯ ಬಾನಂದೂರು, ಬಾನಂದೂರು ಭವ್ಯತೆಯ ತವರೂರು. ಏನು ಪೂಜ್ಯ ಭೈರವೈಕ್ಯ ಬಾಲ ಗಂಗಾಧರನಾಥ ಸ್ವಾಮೀಜಿಗಳ ಹುಟ್ಟೂರು, ಅವರ ಒಡಹುಟ್ಟು ನಮ್ಮ ಪುಟ್ಟಮ್ಮನವರು ಇವತ್ತು ವಿಧಿವಶರಾಗಿದ್ದಾರೆ. ಹುಟ್ಟುವಾಗಲೇ ಪುಣ್ಯಪುರುಷನ ಬೆನ್ನಿಗೆ ಬಿದ್ದು ಬಂದವರು ಅವರು. ಹುಟ್ಟುವಾಗಲೇ ಪುಣ್ಯಪುರುಷರ ಬೆನ್ನಿಗೆ ಬಿದ್ದು ಬಂದ ಪುಟ್ಟಮ್ಮ ಇವತ್ತು ಖಂಡಿತವಾಗಿ ಕೂಡ ಭೈರವನಲ್ಲಿ ಐಕ್ಯವಾಗ್ತಾರೆ, ಆ ಭಗವಂತನಲ್ಲಿ ಐಕ್ಯವಾಗ್ತಾರೆ. ನೋಡಿ, ಹೆಣ್ಣು ಕುಟುಂಬದ ಕಣ್ಣು, ಸಮಾಜದ ಬೆಳಕು ಅಂತೆ. ಹೆಣ್ಣು ಮಕ್ಕಳ ಭಾಗ್ಯ, ಹೆಣ್ಣು ಅಂದ್ರೆ ಏನು ಅಂತ ಈಗ ಅರ್ಥ ಆಗದೆ ಜಗತ್ತಿಗೆ. ಹಾ ಅಲ್ವಾ? ಮೊದ್ಲೆಲ್ಲ ಹೆಣ್ಣಿದ್ರೆ ಆಡ್ಕತ್ತಿದ್ರು, ಅವ್ರಿಗೆ ಹೆಣ್ಣು ಕಣ, ಅವ್ರಿಗೆ ಹೆಣ್ಣು ಕಣ, ಗಂಡಿಲ್ಲ ಅನ್ನೋರು. ಈಗ ಅವ್ರದೇ ಕಾಲ, ಈಗ ಎಣ್ಣೆ ತೋರ್ದೇ ಕಾಲ. ಹೆಣ್ಣು ಸಿ ಬೆಳಗಿದ್ಬಿಟ್ಟು ಎಣ್ಣೆ ಒಂದು ಪಿ ಯು ಸಿ ಪಾಸ್ ಮಾಡಿಬಿಟ್ರೆ ಅವ್ರ ಅಪ್ಪ ನೀಡಿಕ್ ಆಗೋದಿಲ್ಲ. ಈಗ ನಮ್ಮೆಣ್ಣ ತಹಸೀಲ್ದಾರೇ ನೋಡವ್ರೆ ಅಂತ ನಾವು ಬೇರೆ. ಈ ಕಾಲ ಹಂಗೆ ಬತ್ ಕಾಲ ಆಯ್ತು ತಸ್ಮೈ ನಮ್ಮ ಆಡ್ಕತ್ತಿದ್ರಲ್ಲೆಲ್ಲ ಅವ್ರಿಗೆ ಹೆಣ್ಣು ಸುಳಿ ಇಲ್ಲ ಅಂತ. ಅದಕ್ಕೆ ಈಗ ವಾಪಸ್ ಬಂದದೀಗ. ಅದಕ್ಕೆ ಕವಿ ಬರೀತಾರೆ, ಹೆಣ್ಣು ಇರಲ್ಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ.
ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ, ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಎತ್ತ ತಾಯಿಗೆ ಮೋಕ್ಷ ದೊರಕಲು, ಸತ್ತ ತಂದೆಗೆ ಸ್ವರ್ಗ ಸಿಗಲು ಹೆಣ್ಣಿರಬೇಕವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಹೆಣ್ಣು ಇರಲವ್ವ ಪುಟ್ಟವನಂತ ಹೆಣ್ಣಿರಬೇಕವ್ವ. ಹೆಣ್ಣು ಹುಟ್ಟಿತೆಂದು ಕಣ್ಣೀರ ಇಡಬ್ಯಾಡ, ಗಂಡು ಹುಟ್ಟಿತೆಂದು ಗತ್ತಿನಿಂದ ತಿರುಗಬ್ಯಾಡ. ಹೆಣ್ಣು ಹುಟ್ಟಿತೆಂದು ಕಣ್ಣೀರ ಇಡಬ್ಯಾಡ, ಗಂಡು ಹುಟ್ಟಿತೆಂದು ಗತ್ತಿನಿಂದ ತಿರುಗಬ್ಯಾಡ. ಹೆಣ್ಣು ಗಂಡಿನ ಗುಣವ ಹೇಳುವೆ ಆಲಿಸಿ ಕೇಳುವ ಮಗಳೇ ಕೇಳಿ ತಿಳಿಯುವ. ಹೆಣ್ಣು ಗಂಡಿನ ಗುಣವ ಹೇಳುವೆ ಆಲಿಸಿ ಕೇಳುವ ಮಗಳೇ ಕೇಳಿ ತಿಳಿಯುವ.
ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಹೆತ್ತ ತಾಯಿಗೆ ಮೋಕ್ಷ ದೊರಕಲು ಹೆಣ್ಣಿರಬೇಕವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಹೆತ್ತ ತಂದೆಗೂ ಮೋಕ್ಷ ದೊರಕಲು ಹೆಣ್ಣಿರಬೇಕವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ.
ಹುಟ್ಟಿದ ಮನೆಯ ಕೀರ್ತಿಯ ಉಳಿಸಿ, ಮೆಟ್ಟಿದ ಮನೆಯ ಜ್ಯೋತಿಯ ಬೆಳಗಿಸಿ. ಹುಟ್ಟಿದ ಮನೆಯ ಕೀರ್ತಿಯ ಉಳಿಸಿ, ಮೆಟ್ಟಿದ ಮನೆಯ ಜ್ಯೋತಿಯ ಬೆಳಗಿಸಿ, ತಣ್ಣಗಿರಲಿ ನನ್ನ ತವರೆಂದು ಬಣ್ಣಿಸಿ ಆಡುವಳು ಆ ಹೆಣ್ಣು ಮಗಳು, ಬಣ್ಣಿಸಿ ಆಡುವಳು. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ, ಹೆಣ್ಣು ಇರಲವ್ವ ಪುಟ್ಟವನಂತ ಹೆಣ್ಣಿರಬೇಕವ್ವ. ಕೂಲಿ ಕಂಬಳ ಮಾಡಿ ಸಾಕಿದರೇನು, ಹೆಂಡತಿ ಕೈಗೊಂಬೆಯಾದ ಮಗನು. ಕೂಲಿ ಕಂಬಳ ಮಾಡಿ ಸಾಕಿದರೇನು, ಹೆಂಡತಿ ಕೈಗೊಂಬೆಯಾದ ಮಗನು. ಬಂಧು ಬಳಗದ ಎದುರಲ್ಲಿ ಎತ್ತೋರ ಮಾನ ಕಳೆದರವ್ವ, ಮಕ್ಕಳು ಮಾನ ಕಳೆದರವ್ವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ.
ತಾಯಿ ಸತ್ತ ಸುದ್ದಿ ಕೇಳಿದ ಮಗಳು ತಾನೆತ್ತ ಮಕ್ಕಳ ಮರೆತು ಬರುವಳು. ಆ
ಸತ್ತ ಸುದ್ದಿ ಕೇಳುವ ಮಗಳು ತಾನೆತ್ತ ಮಕ್ಕಳ ಮರೆತು ಬರುವಳು. ದಿಕ್ಕು ಕಾಣದ ತಾಯಿಯ ಕಂಡು ಸೊಕ್ಕಿ ಬಿದ್ದಾಳು ಅವ್ವ ಎಂದು. ಅವ್ವ.
ಅವ್ವ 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 ಎಂದು ಅತ್ತಾರೆ ಮಗಳು ಮೋಕ್ಷ ಸಿಗುವುದವ್ವ, ನಿನಗೆ ಸ್ವರ್ಗ ಸಿಗುವುದವ್ವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ, ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಪುಟ್ಟವ್ವ ಪುಟ್ಟವ್ವ ಪುಟ್ಟವ್ವನಂತ ಹೆಣ್ಣಿರಬೇಕವ್ವ. ಹುಟ್ಟಿದ ಮನೆ ಕೀರ್ತಿ.